ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನೋಡೋಣ. Healthy multigrain dosa. 1 cup multigrain ಹಿಟ್ಟು, 1 ಕಪ್ ಸೆಮೋಲಿನಾ ಅಥವಾ ರವಾ, 1 ಕಪ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಂಗೆ ಉಪ್ಪು, ಜೀರಿಗೆ ಒಂದು ಚಿಕ್ಕ ಸ್ಪೂನು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು, ನೀವು ಪೇಸ್ಟು ಮಾಡ್ಕೋಬೋದು, ಒಂದು ಚಿಕ್ಕ ಸ್ಪೂನು, ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಟ್ ಮಾಡ್ಕೊಂಡಿರೋದು ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪ ಒಂದು ಚಿಕ್ಕ 2 ಸ್ಪೂನು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ನಿಮ್ಗೆ ಏನು ಬೇಕು ಅದನ್ನು ಹಾಕೋಬೋದು. ನಾನು ಆನಿಯನ್ ಅಷ್ಟೇ ಹಾಕ್ತಾಯಿದ್ದೀನಿ. ಸೊ ಫಸ್ಟ್ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದು ದೋಸೆ ಅಲ್ವಾ, ಅದಕ್ಕೆ ನೀವು ತುಂಬ ತಿಳಿಯಾಗೂ ಮಾಡ್ಕೋಬೋದು. ಗರಿ ಗರಿ ದೋಸೆ ಬೇಕಂದರೆ ತಿಳಿಯಾಗಿ ಮಾಡ್ಕೋಬೋದು, ಸಾಫ್ಟಾಗಿ ಬೇಕಂದರೆ ಸ್ವಲ್ಪ ತಿಕ್ಕನ್ನು ಇಟ್ಕೋಬೋದು. ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ ದೋಸೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಸ್ವಲ್ಪ ನೀರಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ನನ್ನ ರೆಸಿಪಿ ಎಲ್ಲ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಅದರಿಂದ ನನಗೆ ಮುಂದಿನ ರೆಸಿಪಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ಮುಂದಿನ ರೆಸಿಪಿ ಪ್ರಿಪ್ರೇಷನ್ಗೆ ಹೆಲ್ಪ್ ಆಗುತ್ತೆ. ನನ್ನ ರೆಸಿಪಿಗಳು ಎಲ್ಲ ಹೆಲ್ದಿಯಾಗಿ, ಟೇಸ್ಟಿಯಾಗಿ ಮತ್ತು ಈಸಿಯಾಗಿರುತ್ತೆ. ಯಾರು ಬೇಕಾದರೂ ಪ್ರಿಪ್ರೇಷನ್ ಮಾಡ್ಕೋಬೋದು. ಅದು ಇಂಗ್ರೀಡಿಯೆಂಟ್ಸ್ ಎಲ್ಲ ಮನೆಯಲ್ಲೇ ಇರುತ್ತೆ. ಇದರಲ್ಲಿ ಏನೂ ನಾವು ಎಕ್ಸ್ಟ್ರಾಡಿನರಿ ಏನೂ ಹಾಕ್ತಾ ಇಲ್ಲ, ಜಸ್ಟ್ ಮನೇಲಿ ಏನೇನಿದೆ ಅದನ್ನೇ ಹಾಕ್ಬಿಟ್ಟು ನಾವು ಮಾಡ್ತಾ ಇರೋದು. ಸೊ ನಿಮಗೇನಾದರೂ ಬೇರೆ ಐಡಿಯಾಸ್ ಇದ್ದರೆ ಮೆಸೇಜ್ ಮಾಡಿ. ಬೇರೆ ಥರ ಏನಾದರೂ ದೋಸೆ ಬೇಕಾಗಿದ್ದರೆ ಅಥವಾ ಬೇರೆ ಥರ ಏನಾದರೂ ನಿಮಗೆ ರೆಸಿಪಿಗಳು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಚಿಕ್ಕ ಈರುಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು ಈರುಳ್ಳಿನ, ಬಟ್ ಅದು ತುಂಬ ಚಿಕ್ಕದಾಗಿ ಕಟ್ಟಾಗಿರಬೇಕು, ಅಥವಾ ಚೋಪರ್ ಯೂಸ್ ಮಾಡ್ಕೋಬೋದು. ಇವಾಗ ಈ ಹಿಟ್ಟನ್ನು ಒಂದು 10 ನಿಮಿಷ ಅಥವಾ 20 ನಿಮಿಷ ಇಟ್ಕೋಬೋದು. ನಿಮ್ಮ ಹತ್ರ ಎಷ್ಟು ಟೈಮ್ ಇದೆ ಅಷ್ಟು ಇಟ್ಕೋಬೋದು. ಇವಾಗ ಚಟ್ನಿ ಪ್ರಿಪ್ರೇಷನ್ ನೋಡೋಣ. ತೆಂಗಿನಕಾಯಿ ಒಂದು ಅರ್ಧ ತೆಂಗಿನಕಾಯಿ, ಪಪ್ಪು ಅಥವಾ ಪುಟಾಣಿ ಬೇಳೆ, ಪಪ್ಪು ಅಂತಾರೆ ಇಲ್ಲಿ. ಸೊ ಸ್ವಲ್ಪ ಉಪ್ಪು, ಕಲ್ಲುಪ್ಪು, ಮೆಣಸಿನ್ಕಾಯಿ ಒಂದು 3. ಸೊ ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ, ನೈಸಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಸೊ ಚಟ್ನಿ ರೆಡಿ ಇದೆ. ಆಮೇಲೆ ಇದನ್ನು ಒಗ್ಗರಣೆ ಕೊಡೋಣ. ಇವಾಗ ದೋಸೆ ಪ್ರಿಪ್ರೇಷನ್ ನೋಡೋಣ. ಸೊ ಮೆಣಸಿನ್ಕಾಯಿ ಜಜ್ಜಿಟ್ಟಿರೋದು. ಸೊ ಇವಾಗ ಸ್ವಲ್ಪ ಹಿಟ್ಟು ತಿಕ್ಕಾಗಿದೆ, ನೀರಲ್ಲಿ ಇಟ್ಟಿದ್ವಿ ಅಲ್ವಾ, ಸೊ ರವೆ ಎಲ್ಲ ಉಬ್ಬಿಡುತ್ತೆ. ನೀರು ಇನ್ನೊಂದು ಸ್ವಲ್ಪ ಹಾಕಿ ನೋಡಿ ಕನ್ಸಿಸ್ಟೆನ್ಸಿ. ಈ ಕನ್ಸಿಸ್ಟೆನ್ಸಿ ನಾನು ಇಟ್ಟಿದ್ದೀನಿ, ನಿಮಗೆ ಬೇಕಾದರೆ ಇನ್ನೂ ತಿಕ್ಕಿಟ್ಕೋಬೋದು, ತಿನ್ನು ಇಟ್ಕೋಬೋದು, ತೆಳುವಾಗಿ ಮಾಡ್ಕೋಬೋದು, ದಪ್ಪದಾಗಿನೂ ಮಾಡ್ಕೋಬೋದು. ಇವಾಗ ಒಂದು ಪ್ಯಾನ್ ತೊಗೊಳ್ಳಿ, ತವಾ ತೊಗೊಳ್ಳಿ, ಅದ್ರ ಮೇಲೆ ಎಣ್ಣೆ ಹಚ್ಕೊಳ್ಳಿ. ಫ್ಲೇಮ್ ಹೈ ಫ್ಲೇಮೇ ಇರಲಿ ಸ್ಟಾರ್ಟಿಂಗಲ್ಲಿ. ಆಮೇಲೆ ದೋಸೆನ ಹಾಕ್ಕೊಳ್ಳಿ. ಸೊ ಲಿಡ್ಡನ್ನು ಮುಚ್ಚಿ. ಈ ದೋಸೆ ನೀವು ಟೊಮೆಟೊ ಚಟ್ನಿ ಜೊತೆ, ಪುದೀನ ಚಟ್ನಿ ಜೊತೆ, ಅಥವಾ ಸಾಸ್ ಜೊತೆ, ಅಥವಾ ಬಟರು, ಬೆಣ್ಣೆ ಅಥವಾ ಉಪ್ಪಿನಕಾಯಿ ಜೊತೆ ತಿನ್ಕೋಬೋದು. ನಾನಿಲ್ಲಿ ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ. ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ ಚಟ್ನಿಯನ್ನು. ಸೊ ನಮ್ಮದು ಆಲ್ರೆಡಿ ಒಂದು ದೋಸೆ ರೆಡಿ ಇದೆ. ಸೊ ಎರಡನೇ ದೋಸೆ, ಮೂರನೇ ದೋಸೆ ತೋರಿಸ್ತೀನಿ ಯಾವ ಥರ ಇದರಲ್ಲಿ ಬಿಡಬೇಕಂತ. ನಾವು ಅಕ್ಕಿ ದೋಸೆ ಥರ ಬಿಡೋಕ್ಕಾಗಲ್ಲ, ಇದು ಸ್ವಲ್ಪ ಮಲ್ಟಿಗ್ರೇನ್ ದೋಸೆ, ಆಮೇಲೆ ಎಲ್ಲ ಈರುಳ್ಳಿ ಎಲ್ಲ ಮಿಕ್ಸ್ ಇದ್ದಿದ್ದರಿಂದ ಸ್ವಲ್ಪ ತಿಕ್ಕಿರುತ್ತೆ. ಸೊ ನಿಮ್ಗೆ ಬೇಕಾದರೆ ತಿನ್ನು ಮಾಡ್ಕೋಬೋದು, ಬಟ್ ಸ್ವಲ್ಪ ಪೇಷನ್ಸ್ ಬೇಕು ಮಾಡ್ಕೊಳ್ಳೋಕ್ಕೆ, ಬೇಯೋಕ್ಕೆ ಬೆಂದಕ್ಕೆ ಟೈಮ್ ತೊಗೊಳುತ್ತೆ. ಸೊ ಎರಡನೇ ಪ್ರಿಪ್ರೇಷನ್ ಸೇಮು. ಸೊ ದೋಸೆನ ಈ ಥರ ಸ್ಲೋವಾಗಿ ಬಿಟ್ಬಿಡಿ. ಸೊ ರೌಂಡ್ ಶೇಪನ್ನು ಕೊಡಿ, ಎಲ್ಲೆಲ್ಲಿ ಬೇಕೋ ಅಲ್ಲಿ ಹಿಟ್ಟನ್ನು ಹಾಕಿ ಸ್ವಲ್ಪ ಬೇಯಕ್ಕೆ ಬಿಡಿ. ಇವಾಗ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಳಿ, ಲಿಡ್ಡನ್ನು ಕ್ಲೋಸ್ ಮಾಡಿ. ಆಲ್ಮೋಸ್ಟ್ ನಮ್ಮ ದೋಸೆ ಆಗಿದೆ, ಫ್ಲಿಪ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ನಾವು ಬೇಯಿಸ್ಬೇಕಲ್ವಾ, ಸೊ ಫ್ಲಿಪ್ ಮಾಡ್ಕೊಳ್ಳಿ ಆರಾಮಾಗಿ. ಸೊ ನಮ್ಮ ಎರಡನೇ ದೋಸೆನೂ ರೆಡಿ.
ಸೊ ಇನ್ನೊಂದು ದೋಸೆ ಮಾಡಿ ತೋರಿಸ್ತೀನಿ ಯಾವ ಥರ ಹಾಕಬೇಕಂತ. The same process, same way, process ಎಲ್ಲ ಸೇಮ್ ಆಗಿರುತ್ತೆ. ಸೊ ಇದನ್ನು ಇವಾಗ ಲಿಡ್ಡಿಂದ ಕ್ಲೋಸ್ ಮಾಡಿ. ಸೊ 1-2 ನಿಮಿಷ ಬಿಟ್ಬಿಡಿ. ಆಮೇಲೆ ಲಿಡ್ಡನ್ನು ತೆಗೆದ್ಬಿಟ್ಟು ಫ್ಲೇಮು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ಲಿಪ್ ಮಾಡ್ಕೊಳ್ಳಿ. ನಮ್ಮ ಮೂರನೇ ದೋಸೆನೂ ಸೇಮ್ ರೆಡಿಯಾಗಿರುತ್ತೆ. ಆಮೇಲೆ ಇದನ್ನು ಸರ್ವಿಂಗ್ ಪ್ಲೇಟಿಗೆ ತೆಗೆದ್ಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ದೋಸೆ ಇರುತ್ತೆ. ಸೊ ನಮ್ಮದು ಹೆಲ್ದಿ ಮಲ್ಟಿಗ್ರೇನ್ ದೋಸೆ ಗರಿ ಗರಿಯಾಗಿ ಹೆಲ್ದಿಯಾಗಿ ರುಚಿ ರುಚಿಯಾಗಿ ರೆಡಿ ಇದೆ. ಸೊ ಇವಾಗ ಚಟ್ನಿಯನ್ನು ಸ್ವಲ್ಪ ಒಗ್ಗರಣೆ ಕೊಡಿ. ಉದ್ದಿನಬೇಳೆ, ಮಸ್ಟರ್ಡ್ ಅಂದರೆ ಸಾಸಿವೆ, ಆಮೇಲೆ ಕರಿ ಲೀವ್, ನಮ್ಮ ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇಮನ್ನು ಆಫ್ ಮಾಡಿ ಇದನ್ನು ಚಟ್ನಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಲ್ಮೋಸ್ಟ್ ಆಗಿದೆ. ಇವಾಗ ಚಟ್ನಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಬೋದು. ಸೊ ನಮ್ಮ ಗರಿ ಗರಿಯಾಗಿ ಟೇಸ್ಟಿಯಾಗಿ ಹೆಲ್ದಿಯಾಗಿ ದೋಸೆ ಸವಿಯಲು ರೆಡಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching the video. Thank you. Thanks a lot. Bye bye.